So first of all ಎಲ್ರಿಗೂ ನಮಸ್ಕಾರ, ಹೆಲೋ. ಸೊ ನೀವು ಹೇಳಿದಾಗೆ ನಾನು ಸ್ಟಾರ್ಟಿಂಗ್ ಜೀ ಕನ್ನಡ ಸರಿಗಮಪದಿಂದ ಸ್ಟಾರ್ಟ್ ಮಾಡಿ ಇವಾಗ ನನಗೆ ಶೋಧ ವೆಬ್ ಸೀರೀಸಲ್ಲಿ ಕೂಡ ಆ್ಯಕ್ಟ್ ಮಾಡೋದಕ್ಕೆ ಅವಕಾಶ ಸಿಕ್ತು. ತುಂಬಾ ಖುಷಿ ಆಯಿತು. ಆ್ಯಕ್ಟಿಂಗ್ ಫೀಲ್ಡಲ್ಲೂ ಕೂಡ ನನಗೆ ಇಂಟ್ರೆಸ್ಟ್ ಇತ್ತು. ಸೊ ತುಂಬ ಇಷ್ಟ ಆಯಿತು. ನಾನು ಇಲ್ಲಿ ವರ್ಕ್ ಮಾಡಿ ತುಂಬ ಎಂಜಾಯ್ ಮಾಡಿದೆ. ಹಾಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಾನು ಯಾವಾಗಲೂ thanks ಹೇಳ್ತೀನಿ. ಮತ್ತು ZEE5ಯಲ್ಲಿ ಸಖತ್ತಾಗಿರೋ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ವೆಬ್ ಸೀರೀಸ್ ಶೋಧ ಅಯ್ಯನ ಮನೆ ಆದಮೇಲೆ ರಿಲೀಸ್ ಆಗ್ತಾ ಇದೆ ಈಗ 29th. ತುಂಬ ಖುಷಿ ಆಯಿತು. ಈ ವೆಬ್ ಸೀರೀಸಲ್ಲಿ ಎಲ್ಲ ಸೀನಿಯರ್ ಆರ್ಟಿಸ್ಟ್ ಜೊತೆ ನಾನು ವರ್ಕ್ ಮಾಡಿ ತುಂಬ ಖುಷಿ ಆಯಿತು.
ಮೇಡಮ್, ನೀವು ಸೀನಿಯರ್, I'm really sorry.
Pavan sir, ಸಿರಿ ಅಕ್ಕ, ಅರುಣ್ ಸರ್, ಅನುಷಾ ಅಕ್ಕ ಎಲ್ಲರ ಜೊತೆ ವರ್ಕ್ ಮಾಡಿ ತುಂಬಾ ಖುಷಿ ಆಯಿತು. ನಾನು ತುಂಬ ಕಲ್ತಿದ್ದೀನಿ. ಸೊ KRG studios ಅವ್ರ ಕಡೆಯಿಂದ ಆಗ್ತಾ ಇದೆ, ತುಂಬ ಖುಷಿ ಆಯಿತು. ಮತ್ತೊಮ್ಮೆ ನನಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ರಿಗೂ thanks ಹೇಳ್ತೀನಿ. ಸೊ ಎಲ್ಲರೂ ತಪ್ಪದೆ ನೋಡಿ ಶೋಧ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ನೆಕ್ಸ್ಟ್ ಎಪಿಸೋಡ್ಸ್ಗಳನ್ನ ನೀವು ZEE5 ಶೋಧಿಸ್ತಾನೆ ಇರ್ತೀರಾ, ಅಷ್ಟು ಅದ್ಭುತವಾಗಿದೆ. ಸೊ ಎಲ್ಲರೂ ತಪ್ಪದೆ ನೋಡಿ ZEE5ಯಲ್ಲಿ ಶೋಧ. ಮತ್ತೊಮ್ಮೆ ಎಲ್ರಿಗೂ thank you. Best wishes to Shodha. Thank you.
Next Anushree ನಂತರ ಇವಳೇ ಆ್ಯಂಕರಿಂಗ್ ಮಾಡ್ತಾರೆ.